ಸರಿಯಾದ ಆಲೋಚನೆಯ ಫಲ. ನಮ್ಮ ಸೋಮಾರಿತನದ ಫಲವಾದ ಸೋಲಿನ ಹೊಣೆಯನ್ನು ಅದೃಷ್ಟ ಇಲ್ಲವೇ ಪರಿಸ್ಥಿತಿಗೆ ಆರೋಪಿಸಬಾರದು. ಸರಿಯಾದ ದಿಕ್ಕಿನಲ್ಲಿ ಅಗತ್ಯ ಪ್ರಯತ್ನ ಹಾಕಿದರೆ ಯಶಸ್ಸು ಐಶ್ವರ್ಯ ಗಳಿಕೆ ಸಾಧ್ಯವಿದೆ. ಉತ್ಪನ್ನ ಉದ್ಯಮ ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಪಾರಿವಾಳಗಳ ಕಾಲಿಗೆ ಸಂದೇಶ ಕಟ್ಟಿ ಕಳಿಸುತ್ತಿದ್ದ ಕಾಲವೊಂದಿತ್ತು. ನಂತರ ಅಂಚೆ ವ್ಯವಸ್ಥೆ ಬಂದಿತು. ಟೆಲಿಗ್ರಾಫ್, ಟೆಲಿಫೋನ್, ಪೇಜರ್ ಬಳಿಕ ಈಗ ಮೊಬೈಲ್ ಯುಗ ಬಂದಿದೆ. ಟೂ ಜಿ ಬಳಿಕ ತ್ರೀ ಜಿ, ನಂತರ ಫೋರ್ ಜಿ ಬಂದಿದೆ. ಸುದ್ದಿ ಸಮಾಚಾರ ಅತ್ಯಂತ ವೇಗವಾಗಿ ಜನರನ್ನು ತಲುಪುತ್ತಿದೆ. ಹೀಗಾಗಿ ಹೊಸ ಉತ್ಪನ್ನಗಳು ಮಾರುಕಟ್ಟೆಗೆ ನಿರಂತರವಾಗಿ ಬರುತ್ತಿರುತ್ತವೆ. ಇಂಥ ಪರಿಸ್ಥಿತಿಯಲ್ಲಿ ಉದ್ಯಮಿಯೊಬ್ಬ ತನ್ನ ಉತ್ಪನ್ನಗಳನ್ನು ಕಾಲಕ್ಕೆ ತಕ್ಕಂತೆ ನವೀಕರಿಸಬೇಕಾಗುತ್ತದೆ. ಇಲ್ಲವಾದರೆ ಆತ ಕಾರ್ಖಾನೆ ಬಾಗಿಲು ಹಾಕಬೇಕಾಗುತ್ತದೆ. ಆತನ ವಿಚಾರ ಸರಣಿ ಕೂಡ ಕಾಲಕ್ಕೆ ತಕ್ಕಂತೆ ಬದಲಾಗಬೇಕಾಗುತ್ತದೆ. ಇದು ಎಲ್ಲ ಕ್ಷೇತ್ರಗಳಿಗೂ ಅನ್ವಯಿಸುತ್ತದೆ. ಕೆಲವರು ಬದಲಾಗುವುದನ್ನು ದ್ವೇಷಿಸುತ್ತಾರೆ. ಯುವಕನೊಬ್ಬ ಕಾರ್ಖಾನೆಯೊಂದನ್ನು ಸ್ಥಾಪಿಸಿದ. ಪ್ರತಿಭೆ, ಹಣ, ಮಹತ್ವಾಕಾಂಕ್ಷೆ ಎಲ್ಲವೂ ಆತನ ಬಳಿ ಇದ್ದಿತು. ಕೆಲಕಾಲದಲ್ಲೇ ಆತ ಭಾರೀ ಯಶಸ್ಸು ಗಳಿಸಿದ. ಬಳಿಕ ಆತನ ಉತ್ಪನ್ನ ಹಾಳಾಯಿತು. ಬೇಡಿಕೆ ಕುಸಿಯಿತು. ಆತ ಗೋಡೆ ಮೇಲಿನ ಬರಹವನ್ನು ಕಾಣಲಿಲ್ಲ. ಬದಲಾವಣೆಗೆ ಒಪ್ಪಲಿಲ್ಲ. ಕೊನೆಯ ಬಾರಿ ನಷ್ಟವಾಗಿ ಕಾರ್ಖಾನೆಯನ್ನೇ ಮಾರಿಬಿಟ್ಟ. ಆತನಿಂದ ಕಾರ್ಖಾನೆಯನ್ನು ಕೊಂಡಂಥ ಸ್ಥಗಿತ ಚಿಂತನೆಯವನಲ್ಲ. ಕಾರ್ಖಾನೆಯಲ್ಲಿ ಅಗತ್ಯ ಉತ್ಪಾದನೆ ಸಾಧನ ಸಲಕರಣೆ, ಕುಶಲ ಸಿಬ್ಬಂದಿ ಇದ್ದರು. ಯಂತ್ರಗಳ ಮೇಲ್ದರ್ಜೆಗೇರಿಸುವಿಕೆ ಹಾಗೂ ಸಿಬ್ಬಂದಿಗೆ ಪುನರ್ ತರಬೇತಿ ನೀಡುವ ಮೂಲಕ ಸೂಕ್ತ ಉತ್ಪನ್ನ ತಯಾರಿಕೆಗೆ ಯೋಜನೆ ರೂಪಿಸಿದ. ಹಳೆಯ ಮಾರಾಟ ಜಾಲವನ್ನು ಬಳಸಿಕೊಂಡು ಯಶಸ್ವಿಯಾದ. ಇಬ್ಬರ ನಡುವಿನ ವ್ಯತ್ಯಾಸವೇನು? ಕಾಲಾಯ ತಸ್ಮೈ ನಮಃ. ಕಾರ್ಖಾನೆ ಕೊಂಡಂಥ ಬದಲಾವಣೆಯನ್ನು ಗ್ರಹಿಸಿದ. ಅದಕ್ಕೆ ತಕ್ಕಂತೆ ಮಾರ್ಪಾಡು ಮಾಡಿಕೊಂಡು ಉದ್ಧಾರವಾದ. ಸಿಹಿ ಎಂಬುದು ಬೆವರು ಸುರಿಸದೆ ದಕ್ಕದು ಎಂಬುದು ಇದರರ್ಥ. ಐಶ್ವರ್ಯ ಸೃಷ್ಟಿ ಎಂಬುದು ಮನಸ್ಸಿನಲ್ಲಿ ಹುಟ್ಟುತ್ತದೆ. ನಮ್ಮ ಮನೋಪ್ರವೃತ್ತಿ ಅದಕ್ಕೆ ವಿರುದ್ಧವಾಗಿದ್ದರೆ ಅದು ಅಭಿವೃದ್ಧಿಯಾಗದು. ತನ್ನ ಸಾಮರ್ಥ್ಯದ ಬಗ್ಗೆ ಅಪನಂಬಿಕೆ ಹಾಗೂ ಪರಿಸ್ಥಿತಿಯನ್ನು ಬೈಯುತ್ತಾ ಕೂರುವವನನ್ನು ಗೆಲ್ಲಿಸುವ ಮಂತ್ರದ ಗುಳಿಗೆ ಯಾವುದೂ ಇಲ್ಲ. ಗಾದೆಯೊಂದಿದೆ, ಪ್ರತಿ ಸಲ ಕುರಿ ಕೂಗಿದಾಗಲೆಲ್ಲ ಬಾಯಲ್ಲಿದ್ದ ಒಂದು ಹಿಡಿ ಹುಲ್ಲನ್ನು ಕಳೆದುಕೊಳ್ಳುತ್ತದೆ. ಬೇರೆಯವರು ಸಾಧಿಸಿದ್ದನ್ನು ಮಾಡಲು ನನ್ನಿಂದ ಆಗದು, ಅದೃಷ್ಟ ನನ್ನ ಪರವಾಗಿ ಇಲ್ಲದ ಕಾರಣ ನಾನು ಸೋಲುತ್ತಿದ್ದೇನೆ ಎಂದುಕೊಳ್ಳುವ ವ್ಯಕ್ತಿ ತನ್ನ ಶಕ್ತಿ ಹಾಗೂ ಪ್ರತಿಭೆಯನ್ನು ವ್ಯರ್ಥಗೊಳಿಸುತ್ತಾನೆ. ಸರಿಯಾದ ಚಿಂತನೆ ಎಂದರೆ ಕೆಲಸದ ಬಗ್ಗೆ ಸಕಾರಾತ್ಮಕ ಮನೋವೃತ್ತಿ. ಕೆಲಸವನ್ನು ಶಿಕ್ಷೆ ಎಂದುಕೊಳ್ಳುವವರು, ಇದು ತಮ್ಮ ಸಾಮರ್ಥ್ಯ ಪ್ರದರ್ಶನಕ್ಕೆ ಅವಕಾಶ ಎಂದು ಭಾವಿಸುವವರ ಕೈಯಲ್ಲಿ ಪರಾಜಯಹೊಂದುತ್ತಾರೆ. ಅತ್ಯಂತ ಸಣ್ಣ ಪ್ರಮಾಣದಲ್ಲಿ ವ್ಯಾಪಾರ ಆರಂಭಿಸಿದವರು ಅಪಾರ ಯಶಸ್ಸು ಗಳಿಸಿದ ಹಲವು ಉದಾಹರಣೆಗಳಿವೆ. ವಿಪ್ರೋದ ಅಜೀಂ ಪ್ರೇಮ್ಜಿ, ರಿಲಯನ್ಸ್ನ ಧೀರುಭಾಯಿ ಅಂಬಾನಿ, ಇನ್ಫೋಸಿಸ್ನ ನಾರಾಯಣ ಮೂರ್ತಿ ತಮ್ಮ ಸಾಮ್ರಾಜ್ಯಗಳನ್ನು ಹೇಗೆ ಕಟ್ಟಿದರು, ಅವರ ಆರಂಭ ಹೇಗಿತ್ತು, ಅವಕಾಶಗಳನ್ನು ಅವರು ಸೃಷ್ಟಿಸಿಕೊಂಡದ್ದು ಹೇಗೆ, ಕಾಲಕ್ಕೆ ತಕ್ಕಂತೆ ಹೇಗೆ ಅವರೆಲ್ಲ ಕಂಪನಿಗಳು ಬದಲಾಗುತ್ತಾ ಹೋದವು ಎಂಬುದು ದಂತಕಥೆಯಾಗಿದೆ. ಇವರೆಲ್ಲರ ಆರಂಭ ಸಣ್ಣದಿತ್ತು. ಆದರೆ ಕನಸುಗಳಿದ್ದವು, ಅದನ್ನು ಕಾರ್ಯಗತಗೊಳಿಸುವ ಛಲವಿತ್ತು. ಕಠಿಣ ಶ್ರಮಕ್ಕೆ ಇವರ್ಯಾರೂ ಬೆದರಲಿಲ್ಲ.
ಅದರ ಫಲವೇನೋ ಎಂಬಂತೆ ವ್ಯಾಪಾರ ಸಾಮ್ರಾಜ್ಯವನ್ನೇ ಇವರೆಲ್ಲ ನಿರ್ಮಿಸಿದರು. ಸಣ್ಣ ಕಿರಾಣಿ ಅಂಗಡಿಗಳು ಎಲ್ಲೆಡೆ ವ್ಯಾಪಿಸಿವೆ. ಕೆಲವು ಉತ್ತಮ ವಹಿವಾಟು ನಡೆಸುತ್ತವೆ. ಮಾಲ್ಗಳು, ಚೈನ್ ಸ್ಟೋರ್ಗಳ ನಡುವೆಯೇ ಸಣ್ಣ ವಹಿವಾಟಿಗೆ ಕೈಹಾಕಿ ದೀರ್ಘಕಾಲ ಅದನ್ನು ಮುನ್ನಡೆಸಿ ಯಶಸ್ಸು ಗಳಿಸಿದವರೂ ಇದ್ದಾರೆ. ಮುನ್ನುಗ್ಗುವ ಧೈರ್ಯ, ಸಮಸ್ಯೆಗಳ ನಡುವೆಯೂ ತಾಳ್ಮೆ ಕಳೆದುಕೊಳ್ಳದ ಗುಣದ ಜತೆಗೆ ಯಶಸ್ಸಿಗೆ ಬೇಕಾದ ಇನ್ನೊಂದು ಗುಣ ಹಣಕಾಸಿನ ವಿಚಾರದಲ್ಲಿ ಲೌಕಿಕ ವ್ಯಾವಹಾರಿಕತೆ. ವ್ಯಾಪಾರದಲ್ಲಿ ತೊಡಗಿಸಿಕೊಂಡವರು ಬಂದ ಲಾಭವನ್ನೆಲ್ಲ ವೈಯಕ್ತಿಕ ಖರ್ಚಿಗೆ ಬಳಸಿದರೆ ಪ್ರಗತಿ ಹೇಗೆ ಸಾಧ್ಯ? ಬಂದ ಲಾಭದ ಬಹುತೇಕ ಪಾಲನ್ನು ಮತ್ತೆ ಹೂಡಿಕೆ ಮಾಡಬೇಕಾಗುತ್ತದೆ. ಬ್ಯಾಂಕಿನ ರಿಕರಿಂಗ್ ಠೇವಣಿಯನ್ನು ಅವು ಪೂರ್ಣಗೊಂಡ ಬಳಿಕ ಎಫ್ಡಿಯಾಗಿಸುವಂತೆ ಹೂಡಿಕೆ ಪ್ರಮಾಣ ಹೆಚ್ಚಳಗೊಂಡಂತೆ ಹೆಚ್ಚು ಉತ್ಪನ್ನಗಳನ್ನು ಮಳಿಗೆಯಲ್ಲಿ ಶೇಖರಿಸಬಹುದು. ಇದರಿಂದ ಗ್ರಾಹಕರಿಗೆ ಆಯ್ಕೆಯ ಸ್ವಾತಂತ್ರ್ಯ ಸಿಗುತ್ತದೆ. ತನ್ನೆಲ್ಲ ಅವಶ್ಯಕತೆಗಳು ಒಂದೆಡೆ ಸಿಕ್ಕರೆ ಆತ ಖುಷಿಯಾಗುವುದು ಸಹಜ. ಯಶಸ್ಸಿಗೆ ದೀರ್ಘಕಾಲೀನ ಯೋಜನೆ ರೂಪಿಸಬೇಕಾಗುತ್ತದೆ. ಅವಧಿ ತುಂಬ ದೀರ್ಘವಾದರೆ ಆಲಸ್ಯ ಮೈದೋರುವ ಸಾಧ್ಯತೆ ಇದೆ. ಇದಕ್ಕಾಗಿ ಅಲ್ಪ ಕಾಲಾವಧಿಯ ಗುರಿಗಳನ್ನು ನಿಗದಿಗೊಳಿಸಿ ಮೈಲುಗಲ್ಲುಗಳನ್ನು ದಾಟುತ್ತಾ ಹೋಗಬೇಕಾಗುತ್ತದೆ. ಇದರಿಂದ ಆಸಕ್ತಿಯು ಉಳಿದುಕೊಳ್ಳುತ್ತದೆ. ಯಶಸ್ಸು ಐಶ್ವರ್ಯದ ಜತೆಗೆ ಸಂಸಾರದಲ್ಲಿ ಸೌಹಾರ್ದವನ್ನು ಕಾಯ್ದುಕೊಳ್ಳುವುದು ಅಗತ್ಯ. ಮನುಷ್ಯನಿಗೆ ಸಾಂಸಾರಿಕ ಸುಖವಿಲ್ಲದಿದ್ದರೆ ಏನೂ ಇದ್ದಂತೆ ಅಲ್ಲ. ನಗರಗಳಲ್ಲಿ ಬದುಕಿನ ವೆಚ್ಚ ಹೆಚ್ಚಾಗಿರುವುದರಿಂದ ಗಂಡ ಹೆಂಡತಿ ಇಬ್ಬರೂ ದುಡಿಯುವುದು ಅನಿವಾರ್ಯ ಆಗುತ್ತಿದೆ. ಆಧುನಿಕ ಉದ್ಯೋಗಿ ಮಹಿಳೆಯರದು ಕತ್ತಿಯ ಮೇಲಿನ ನಡಿಗೆ. ಮನೆಯಲ್ಲಿ ಪತಿ, ಮಕ್ಕಳು ಹಾಗೂ ಕಚೇರಿಯಲ್ಲಿ ಕೆಲಸವನ್ನು ಸಂಭಾಳಿಸಬೇಕಾಗುತ್ತದೆ. ಸಹಜವಾಗಿಯೇ ಆಕೆ ಸುಸ್ತಾಗುತ್ತಾಳೆ. ಜತೆಗೆ ಆಕೆ ನೈಸರ್ಗಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಉದ್ಯೋಗಿ ಮಹಿಳೆಯರ ಪತಿಯಂದಿರು ತಾಳ್ಮೆ ಬೆಳೆಸಿಕೊಳ್ಳಬೇಕಾಗುತ್ತದೆ. ಆಕೆಯ ದುಡಿಮೆ ಬದುಕನ್ನು ಕಟ್ಟಿಕೊಳ್ಳಲು ಅಗತ್ಯವಾದ್ದರಿಂದ ಕೆಲಸದ ಹೊರೆಯನ್ನು ಪುರುಷರು ಭರಿಸಬೇಕಾಗುತ್ತದೆ. ಕೌಟುಂಬಿಕ ಸಾಮರಸ್ಯವಿಲ್ಲದಿದ್ದರೆ ಯಾವುದೇ ಸಾಧನೆ ಸಾಧ್ಯವಿಲ್ಲ. ಒಂದೊಮ್ಮೆ ಸಾಧಿಸಿದರೂ ನೀವು ಕೆಲ ಸುಖವನ್ನು ಕಳೆದುಕೊಳ್ಳಬೇಕಾಗುತ್ತದೆ.